ನನ್ನ ಬಗ್ಗೆ ಅಲ್ಲೇ ಎಷ್ಟು ಚೆನ್ನಾಗಿ ಸಾನಿಯಾ ಅವರು ಇಂಟ್ರಡಕ್ಷನ್ ಕೊಟ್ಬಿಟ್ಟಿದ್ದಾರೆ. ಆದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಚಿಕ್ಕ ವಯಸ್ಸಿಂದ ತುಂಬ ಕನ್ಸು ಕಂಡಿದ್ದೀನಿ, ಈ ಸಿನಿಮಾ ಲೈನಲ್ಲಿ ಒಂದು ಹೆಸರು ಮಾಡ್ಕೋಬೇಕು. ನಮ್ಮ ಅಪ್ಪಾಜಿ ಆಗಲಿ, ನಮ್ಮ ತಾತವರಾಗಲಿ, ನಮ್ಮ ಅತ್ತೆಯವರಾಗಲಿ ಎಲ್ಲರೂ ಸಿನಿಮಾ ಇಂಡಸ್ಟ್ರೀಲಿ ಒಂದು ಒಳ್ಳೆ ಹೆಸರು ಮಾಡಿಕೊಂಡು ಬಂದಿದ್ದಾರೆ, ಅವ್ರದ್ದೇ ಒಂದು ಹೆಸರು. ಸೊ ನನಗೂ ಅದೇ ಥರ ಆಸೆ ಇತ್ತು. ಆಮೇಲೆ ಸಾನಿಯಾ ಅವ್ರು ಹೇಳ್ದಂಗೆ ಅಪ್ಪು ಸರ್ ಅವ್ರ ದೊಡ್ಡ ಅಭಿಮಾನಿ ನಾನು. ಅದೇ ಥರ ನನಗೆ ಫೈಟು, ಡಾನ್ಸು ನನ್ನದೇ ಒಂಥರ ಸ್ಟೈಲಲ್ಲಿ ಮಾಡಬೇಕು ಅಂತ ತುಂಬ ಟ್ರೈನಿಂಗ್ ತೊಗೊಂಡಿದ್ದೀನಿ. ಆಮೇಲೆ ಜಿಮ್ಮೆಲ್ಲ ಮಾಡಿ ಈ ಪಾತ್ರಕ್ಕೆ ಹೇಗೆ ತೋರಿಸ್ಬೇಕು ಹಾಗೆ ತುಂಬ ಟ್ರೈನಿಂಗ್ ತೊಗೊಂಡು ಮಾಡಿದೆ. ಖಂಡಿತ ನೀವು ಬಂದು ನೋಡಿದಾಗ ಈ ಸಿನಿಮಾನ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ತುಂಬ ದೊಡ್ಡ ದೊಡ್ಡ ತಂತ್ರಜ್ಞರು ನಮ್ಮ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ, ದೊಡ್ಡ ದೊಡ್ಡ ಕಲಾವಿದರು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಇವರೆಲ್ಲ ನನಗೆ ಇಷ್ಟೊಂದು ಸಪೋರ್ಟ್ ಮಾಡಿರೋದಕ್ಕೆ ಖಂಡಿತ ಸಾನಿಯವರು ಕೂಡ ತುಂಬ ಸಪೋರ್ಟ್ ಮಾಡಿ ನನಗೆ ಈ ಸಿನಿಮಾದಲ್ಲಿ ಪರ್ಫಾರ್ಮೆನ್ಸ್ ಇನ್ನೂ ಚೆನ್ನಾಗಿ ಮಾಡೋಂಗೆ ಬಂದಿದೆ. ಸೊ ತುಂಬ ಖುಷಿ ಆಗ್ತಾ ಇದೆ ನನಗೆ ಇವತ್ತು ಮಂಡ್ಯಲ್ಲಿ ಬಂದು ನಮ್ಮ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಸಿಕ್ಕಿರೋದಕ್ಕೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ನಮ್ಮ ಸಿನಿಮಾ ಮೇಲೆ ಅಂತ ಕೇಳ್ಕೊತೀನಿ. ಹೊಸ ಕಲಾವಿದರನ್ನ ಬೆಳೆಸಬೇಕು, ಆಮೇಲೆ ನಮ್ಮ ಇಂಡಸ್ಟ್ರೀಲಿ ಹೊಸ ಹೊಸ ಟ್ಯಾಲೆಂಟ್ನ ಬೆಳೆಸಬೇಕು ಅಂತ ಅಂದರೆ ಚೆನ್ನಾಗಿರುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡ್ತಾಯಿರಿ ಹೀಗೆ ಅಂತ ಕೇಳ್ಕೊತೀನಿ. Thank you.
ಅಪ್ಪ ತುಂಬಾ ಜನರು ಡೈರೆಕ್ಷನ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿತ್ತು. ನಾನು ಚಿಕ್ಕ ವಯಸ್ಸಿಂದ ನಮ್ಮ ಅಪ್ಪಾಜಿಯವ್ರ ಸೆಟ್ಟಲ್ಲಿ ಬೆಳೆದಿರೋನು. ಅವ್ರ ಸಿನಿಮಾಗಳನ್ನೆಲ್ಲ ಹೆಂಗೆ ಶೂಟಿಂಗ್ ಮಾಡ್ತಾ ಇರುತ್ತೆ ಎಲ್ಲ ನಾನು ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದೆ. ಆದರೆ ಈಗ ಅವ್ರ ಜೊತೆ ಹೀರೋ ಆಗಿ ಕೆಲಸ ಮಾಡೋದಕ್ಕೆ ತುಂಬ ವ್ಯತ್ಯಾಸ ಆಯಿತು. ಆಮೇಲೆ ತುಂಬ ಸೀರಿಯಸ್ ಆಗಿ ತೊಗೊಂಡೆ. ಸ್ಟಾರ್ಟಿಂಗಿಂದ ಸ್ಕ್ರಿಪ್ಟ್ ಎಲ್ಲ ಮಾಡುವಾಗ ನಾವು ಅಪ್ಪಾಜಿ ಜೊತೆ ಕೂತ್ಕೊಂಡು ಹೆಂಗೆ ಅವ್ರ ಕ್ಯಾರೆಕ್ಟರ್ ನೋಡ್ತಾ ಇದ್ದಾರೆ, ಹೆಂಗೆ ಏನೇನು ಐಡಿಯಾಸ್ ಇದೆ ಅವ್ರಿಗೆ ಈ ಸಿನಿಮಾ ಬಗ್ಗೆ, ನಾನು ಹೆಂಗೆ ಮಾಡಬೇಕು ಎಲ್ಲ ತಿಳ್ಕೊಂಡು ಆ ತಯಾರಿ ಮಾಡ್ಕೊಂಡಿದ್ದೆ. ಪ್ರಶಾಂತ್ ಸಿದ್ದಿಕಿ ಅವರು ನೀನಾಸಮ್, ಪ್ರಶಾಂತ್ ಸಿದ್ದಿ ಅವರು ನೀನಾಸಮ್ಮಲ್ಲಿ ಟ್ರೈನಿಂಗ್ ತೊಗೊಂಡು, ನಿರ್ಮಲಾ ಮ್ಯಾಮ್ ಅವರು ಬಂದು ನನಗೆ ಟ್ರೈನಿಂಗ್ ಕೊಟ್ಟರು ಹೇಗೆ ಈ ಕ್ಯಾರೆಕ್ಟರ್ ಮಾಡಬೇಕು. ನೀವು ನೋಡಿದಾಗ ಗೊತ್ತಾಗುತ್ತೆ ಒಂದು ಸ್ಪೆಷಲ್ ಆಗಿದೆ. ಅಂದರೆ ಇದು ಒಂದು ಚಾಲೆಂಜ್ ಇತ್ತು ಈ ಪಾತ್ರದಲ್ಲಿ. ನಿಮ್ಗೆ ನೋಡಿದಾಗ ಆ ಸರ್ಪ್ರೈಸ್ ಎಲಿಮೆಂಟ್ ಇರುತ್ತೆ ಏನಂತ ಅದು. ಅದಕ್ಕೆ ಇದು ಅಪ್ಪಾಜಿ ಜೊತೆ ಕೆಲಸ ಮಾಡುವಾಗ ಅದೆಲ್ಲ ಪರ್ಫೆಕ್ಷನ್ ಡಿಮ್ಯಾಂಡ್ ಮಾಡ್ತಾರೆ. ಹೇಗೆ ಒಂದೊಂದು ಶಾಟು ಅದು ಬ್ಯೂಟಿಫುಲ್ಲಾಗಿ ಕಾಣಬೇಕು, ಸ್ಟೈಲಿಶ್ ಆಗಿರಬೇಕು, ಆಮೇಲೆ ಕ್ಯಾರೆಕ್ಟರ್ ಹೇಗಿರಬೇಕು ಅಂತ ತುಂಬ ಗಮನದಲ್ಲಿ ನೋಡ್ತಾ ಇರ್ತಾರೆ. ಸೊ ತುಂಬ ಕಲ್ತಿದ್ದೀನಿ. ಅಪ್ಪಾಜಿ ಮಾತ್ರ ಅಲ್ಲ, ಎಲ್ಲರ ಜೊತೆನೂ ತುಂಬ ಕಲ್ತಿದ್ದೀನಿ ಈ ಸಿನಿಮಾದಲ್ಲಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ ಸರ್.
ಇಂದ್ರಜಿತ್ ಅವರ ಚಿತ್ರಗಳಲ್ಲಿ ಹಾಡು ವಿಶೇಷವಾಗಿರ್ತದೆ, ಡ್ಯಾನ್ಸ್ ಗೌರಿ ಇರಬಹುದು ಎಲ್ಲ. ನಿಮ್ ಡ್ಯಾನ್ಸ್ ನೋಡಿದಾಗ ತುಂಬಾ ಪ್ರೊಫೆಷನಲ್ ಡ್ಯಾನ್ಸ್ ಮಾಡಿದ್ದೀರಿ. ಡ್ಯಾನ್ಸ್ ಯಾವ ರೀತಿ, ಯಾವ ಟ್ರೈನಿಂಗ್ ತಗೊಂಡು ಎಲ್ಲಿ ಇದು?
ಅದೇ ನಾನು ಚಿಕ್ಕ ವಯಸ್ಸಿಂದ ನಾನು ಡ್ಯಾನ್ಸ್ ಟ್ರೈನಿಂಗ್ ತೊಗೊತಾ ಇದ್ದೆ. ಪ್ರವೀಣ್ ಸರ್ ಅಂತ ಮುರಳಿ ಮಾಸ್ಟರ್ ಅವರು ಅಸೋಸಿಯೇಟು ನನಗೆ. ಈ ಸಿನಿಮಾ ಶುರುವಾಗ ಮುಂಚೆ ನಾನು 2 ವರ್ಷ ಹೆವಿಯಾಗಿ ಟ್ರೈನಿಂಗ್ ತೊಗೊಂಡಿದ್ದೀನಿ. ನಾನು ನಿಜವಾಗ್ಲೂ 2 ವರ್ಷದಿಂದ ನೋಡಿದ್ರೆ ನನ್ನ ನಿಜವಾಗ್ಲೂ ಒಂದು ಸ್ಟೆಪ್ಪು ಹಾಕಕ್ಕೆ ಬರ್ತಾ ಇರಲಿಲ್ಲ ನನಗೆ, ಅಷ್ಟು ಕನ್ಫ್ಯೂಸ್ ಆಗ್ತಾಯಿತ್ತು ನನಗೆ. ಆದರೆ ನನಗೆ ಚಿಕ್ಕ ವಯಸ್ಸಲ್ಲಿ ಸಿನಿಮಾ ನೋಡುವಾಗ ನನಗೆ ಡಾನ್ಸಸ್ ನೋಡಿದ್ರೆ ತುಂಬ ಇಷ್ಟ ಆಗ್ತಾಯಿತ್ತು. ಅಪ್ಪು ಸರ್ ಆಗಲಿ, ಯಶ್ ಅವರಾಗಲಿ, ಎಲ್ಲ ಒಂದು ಡ್ಯಾನ್ಸಲ್ಲಿ ಎನರ್ಜಿ ನನಗೂ ಬರ್ತಾಯಿತ್ತು. ಸೊ ನನಗೆ ಈ ಸಿನಿಮಾದಲ್ಲಿ ಆ ಡ್ಯಾನ್ಸ್ ತುಂಬ ಮುಖ್ಯ ಒಬ್ಬ ಕಲಾವಿದನಿಗೆ ಅಂತ ನಾನು ಟ್ರೈನಿಂಗ್ ತೊಗೊಂಡೆ. ಆಮೇಲೆ ಈ ಸಿನಿಮಾದಲ್ಲಿ ಮೋಹನ್ ಮಾಸ್ಟರ್ ಅವರು ಕೊರಿಯೋಗ್ರಫಿ ಮಾಡಿರೋದು, ಆ ಎನರ್ಜಿ ತುಂಬ ಚೆನ್ನಾಗಿ ಸಾಂಗ್ಸಲ್ಲಿ ತಂದಿದ್ದಾರೆ. ಟೈಮ್ ಬರುತ್ತೆ ತುಂಬ ವೈರಲ್ ಆಗಿದೆ, ಎಷ್ಟೊಂದು ಜನ ಮಾಡ್ತಾ ಇರೋದು. ಈಗ ಹೊಸ ಸಾಂಗ್ ಧೂಳೆಬ್ಸವ ಬಿಟ್ಟಿದ್ದೀವಿ, ಅದು ರೆಸ್ಪಾನ್ಸ್ ತುಂಬ ನೋಡಿ ತುಂಬ ಖುಷಿ ಆಗ್ತಾ ಇದೆ.
ಗೌರಿ ಟೈಟಲ್ಲು ನಿಮ್ಮ ಅತ್ತೆಯವರ ಹೆಸರು ನೆನಪಿದೆಯಲ್ಲ ನಿಮಗೆ?
ಹಾಂ ಸರ್,
ತುಂಬಾ ಕ್ಯೂರಿಯಾಸಿಟಿ ಇದೆ ನಮ್ಮ ಚಿತ್ರದುರ್ಗದ ಡೈರೆಕ್ಟ್ ಹೇಳ್ತಾರೆ. ಅದೇನಾದ್ರು ರಿಲೇಶನ್ಶಿಪ್ ಇದೆಯಾ ಅಥವಾ ಏನಾದ್ರು ಇದೆಯಾ ಅಂತ?
ಅದು ನನಗೆ ನಮ್ಮ ಅತ್ತೆಯವ್ರ ಜೊತೆ ತುಂಬ ಕ್ಲೋಸ್ ಬಾಂಡಿಂಗ್ ಇತ್ತು ಚಿಕ್ಕ ವಯಸ್ಸಿಂದ. ಅವ್ರು ನನಗೆ ಎರಡನೇ ತಾಯಿ ಇದ್ದಾಗೆ ಬೆಳೆಸಿ ನನ್ನ ತುಂಬ ಕೇರಾಗಿ ನೋಡ್ಕೊಂಡಿದ್ದಾರೆ. ಆದರೆ ಸಿನಿಮಾ ಬಗ್ಗೆ, ಸ್ಟೋರಿ ಬಗ್ಗೆ ನಮ್ಮ ಅಪ್ಪಾಜಿನೇ ಕೇಳಿದ್ರೆ ಅದು ಹೇಳ್ತಾರೆ.
ಸ್ವರ್ಣ,
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.